ಸ್ನೇಹಿತರೆ, ಮಹಿಳೆಯರು ತಿಂಗಳಿಗೆ ಒಮ್ಮೆಯಾದರೂ ಅವರ ಐಬ್ರೋ ಮಾಡಿಸುತ್ತಾ ಅವರ ಅಂದವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಆದರೆ ಇದೀಗ ವೈದ್ಯರಿಂದ ಅಚ್ಚರಿ ವಿಚಾರ ಬಹಿರಂಗವಾಗಿದೆ. ಮಹಿಳೆಯರು ಐಬ್ರೋ ಶೇಪ್ ಮಾಡಿಸಿಕೊಳ್ಳುವುದರಿಂದ ಹೆಪಟೈಟಿಸ್ ಬಿ ಸೋಂಕು ಕಾಣಿಸಿಕೊಳ್ಳುತ್ತದೆ ಎಂದು ವೈದ್ಯರೊಬ್ಬರು ಹೇಳಿದ್ದಾರೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡೋಣ. ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಅನ್ನೋದು ತುಂಬಾನೇ ಮುಖ್ಯ. ಅದರಲ್ಲೂ ಮಹಿಳೆಯರ ಅಂದವನ್ನು ಮತ್ತಷ್ಟು ಹೆಚ್ಚಿಸುವುದು ಐಬ್ರೋ. ಹೌದು, ಹುಡುಗಿಯರು ಎಷ್ಟು ಚಂದವಾಗಿ ರೆಡಿಯಾದ್ರೂ ಮೊದಲು ಎಲ್ಲರ ಕಣ್ಣಿಗೆ ಬೀಳೋದೇ ಅವರ ಐಬ್ರೋ. ಈ ಐಬ್ರೋ ಶೇಪ್ ಮಾಡಿದರೆ ಮುಖ ಎಷ್ಟೊಂದು ಅಂದವಾಗಿ ಕಾಣಿಸುತ್ತೆ. ಪ್ರತಿ ತಿಂಗಳು ಮಹಿಳೆಯರು ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋ ಶೇಪ್ ಮಾಡಿಸಿಕೊಂಡು ಬರುತ್ತಾರೆ. ಮಹಿಳೆಯರೇ ಆಗಲಿ ಅಥವಾ ಪುರುಷರೇ ಆಗಲಿ, ಹುಬ್ಬು ಪ್ರತಿಯೊಬ್ಬರ ಅಂದವನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಮಹಿಳೆಯರು ಐಬ್ರೋ ಶೇಪ್, ಥ್ರೆಡ್ಡಿಂಗ್ ಅಥವಾ ಅನ್ವಾಂಟೆಡ್ ಹೇರ್ ತೆಗೆಸುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಹುಬ್ಬಿಗೆ ಆಕಾರ ಕೊಟ್ಟರೆ ಮುಖಕ್ಕೆ ಒಂದು ಕಳೆ. ಆದರೆ ಈ ಥ್ರೆಡ್ಡಿಂಗ್ ಮಾಡಿಸಿಕೊಳ್ಳುವುದರಿಂದ ಹೆಪಟೈಟಿಸ್ ಬಿ ಸೋಂಕು ಕಾಣಿಸಿಕೊಳ್ಳುತ್ತದೆ ಅಂತ ಮುಂಬೈ ಮೂಲದ ವೈದ್ಯರು ಹೇಳಿದ್ದಾರೆ. ಜೊತೆಗೆ ಮಹಿಳೆಯಾಗಿರಲಿ ಅಥವಾ ಪುರುಷರಾಗಿರಲಿ, ತಮ್ಮ ಪ್ರೈವೇಟ್ ಪಾರ್ಟ್ಗಳನ್ನು ಸ್ವಚ್ಛವಾಗಿ ಇಡುವುದು ತುಂಬಾನೇ ಮುಖ್ಯ. ಯಾವ ವಿಧಾನವನ್ನು ಬಳಸಿ ನಿಮ್ಮ ಪ್ರೈವೇಟ್ ಪಾರ್ಟ್ನಲ್ಲಿರುವ ಕೂದಲನ್ನು ತೆಗೆಯಬೇಕು? ಇದಕ್ಕೆ ಯಾವುದು ಉತ್ತಮ ವಿಧಾನ? ಇಲ್ಲಿದೆ ನೋಡಿ ವೈದ್ಯರ ಸಲಹೆಗಳು. ಮಹಿಳೆಯರು ದೇಹದ ಪ್ರತಿಯೊಂದು ಭಾಗ ಸುಂದರವಾಗಿ ಕಾಣಬೇಕೆಂದು ಬಯಸುತ್ತಾರೆ. ಸೌಂದರ್ಯಕ್ಕೆ ಪ್ರಾಮುಖ್ಯತೆ ನೀಡುವವರು ತ್ವಚೆ, ಕೂದಲಿನ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸುತ್ತಾರೆ. ಹೆಚ್ಚಿನವರು ಮುಖದ ಸೌಂದರ್ಯದ ಜೊತೆಗೆ ಕೈಕಾಲುಗಳ ಸೌಂದರ್ಯಕ್ಕೂ ಪ್ರಾಮುಖ್ಯತೆ ನೀಡುತ್ತಾರೆ. ಕೈಕಾಲುಗಳನ್ನು ಕಾಣಿಸಿಕೊಳ್ಳುವ ಬೇಡವಾದ ಕೂದಲನ್ನು ತೆಗೆಯುವುದು ಸ್ವಲ್ಪ ಕಿರಿಕಿರಿಯ ಕೆಲಸ. ಕೆಲವರು ಮನೆಯಲ್ಲಿಯೇ ಸ್ವಚ್ಛಗೊಳಿಸುವ ಕೆಲಸ ಮಾಡಿದರೆ ಇನ್ನು ಕೆಲವರು ಬ್ಯೂಟಿ ಪಾರ್ಲರ್ಗೆ ಹೋಗುತ್ತಾರೆ. ಬೇಡವಾದ ಕೂದಲನ್ನು ತೆಗೆಯಲು ಸರಿಯಾದ ವಿಧಾನದ ಬಗ್ಗೆ ನಾವಿಲ್ಲಿ ನೋಡೋಣ. ಮಹಿಳೆಯರಿಗೆ ಸೌಂದರ್ಯವೆಂಬುದು ಬಹಳ ಮುಖ್ಯ. ಇದು ಮಹಿಳೆಯರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಚರ್ಮದಲ್ಲಿ ಕಾಣಿಸಿಕೊಳ್ಳುವ ಬೇಡವಾದ ಕೂದಲು ಸೌಂದರ್ಯವನ್ನು ಕುಗ್ಗಿಸುತ್ತದೆ.
ಮುಖ, ಕೈಕಾಲುಗಳಲ್ಲಿ ಬೇಡವಾದ ಕೂದಲನ್ನು ತೆಗೆಯಲು ನಾವು ಎಷ್ಟು ಕಾಳಜಿ ವಹಿಸುತ್ತೇವೆಯೋ ಪ್ರೈವೇಟ್ ಪಾರ್ಟ್ಗಳ ಕೂದಲನ್ನು ತೆಗೆಯಲು ಅಷ್ಟೇ ಕಾಳಜಿ ವಹಿಸಬೇಕಾಗುತ್ತದೆ. ಕೂದಲು ತೆಗೆಯುವಾಗ ಯಾವುದೇ ಗಾಯವಾಗದಂತೆ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಕೆಲವರು ಇದನ್ನು ಕತ್ತರಿಯಿಂದ ಕತ್ತರಿಸಿದರೆ ಇನ್ನು ಕೆಲವರು ರೇಜರ್ ಅಥವಾ ಕೂದಲು ತೆಗೆಯುವ ಕ್ರೀಮ್ಗಳು ಮತ್ತು ಪುಡಿಗಳನ್ನು ಬಳಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಲೇಸರ್ ಚಿಕಿತ್ಸೆಗಳು ಸಹ ಜನಪ್ರಿಯವಾಗಿವೆ. ಇದನ್ನು ಅನೇಕ ಮಹಿಳೆಯರು ಆಯ್ಕೆ ಮಾಡುತ್ತಿದ್ದಾರೆ. ಪ್ರೈವೇಟ್ ಪಾರ್ಟ್ಗಳ ಕೂದಲು ತೆಗೆಯಲು ಯಾವುದು ಉತ್ತಮ ವಿಧಾನ ಎಂಬುವುದು ಇಲ್ಲಿದೆ ನೋಡಿ. ವೈದ್ಯರ ಪ್ರಕಾರ ಟ್ರಿಮ್ ಮಾಡುವುದು ಅಥವಾ ಕತ್ತರಿಸುವುದು ಅತ್ಯುತ್ತಮ ವಿಧಾನ ಎಂದು ಹೇಳಿದ್ದಾರೆ. ಸಣ್ಣ ಗಾತ್ರದ ಕತ್ತರಿಯನ್ನು ಬಳಸಿ ಕೂದಲನ್ನು ಕತ್ತರಿಸಬಹುದು. ತುಂಬ ದೊಡ್ಡ ಕತ್ತರಿಯನ್ನು ಬಳಸಬೇಡಿ. ನಿಮಗೆ ಆರಾಮದಾಯಕವಾದಷ್ಟು ಟ್ರಿಮ್ ಮಾಡಿ. ಯಾವುದೇ ಗಾಯವಾಗದಂತೆ ಜಾಗರೂಕತೆ ವಹಿಸಿ. ನೀವು ಹೆಚ್ಚು ಕ್ಲೀನ್ ಮಾಡಬೇಕೆಂದು ಬಯಸಿದರೆ ರೇಜರ್ ಬಳಸಬಹುದು. ಇದು ಕ್ರೀಮ್ ಮತ್ತು ಎಲೆಕ್ಟ್ರಾನಿಕ್ ವಿಧಾನಗಳನ್ನು ಸಹ ಒಳಗೊಂಡಿದೆ. ನೀವು ಇವುಗಳನ್ನು ಬಳಸುತ್ತಿದ್ದರೆ ನೀವು ತುಂಬಾ ಜಾಗರೂಕರಾಗಿರಬೇಕು, ಏಕೆಂದರೆ ಕಡಿತಗಳು ಅಥವಾ ಗಾಯಗಳು ಸಂಭವಿಸಬಹುದು. ನಿಧಾನವಾಗಿ ಕ್ಲೀನ್ ಮಾಡಿ, ಅವಸರ ಅವಸರ ಮಾಡಬೇಡಿ. ಬಳಸಿದ ನಂತರ ರೇಜರ್ ಅನ್ನು ಸ್ವಚ್ಛಗೊಳಿಸುವುದನ್ನು ಮರೆಯಬೇಡಿ, ಏಕೆಂದರೆ ಇದರ ಮೇಲೆ ಸಾಕಷ್ಟು ಬ್ಯಾಕ್ಟೀರಿಯಾ ಮತ್ತು ಕಣ್ಣಿಗೆ ಕಾಣದ ರೋಗಾಣುಗಳಿರುತ್ತವೆ. ಮತ್ತೊಮ್ಮೆ ನೀವು ರೇಜರ್ ಬಳಸಲು ಮುಂದಾದಾಗ ನಿಮಗೆ ಸೋಂಕು ತಗುಲುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಲೇಸರ್ ಚಿಕಿತ್ಸೆಯನ್ನು ಶಿಫಾರಸು ಮಾಡುವುದಿಲ್ಲ ಎಂದು ವೈದ್ಯರು ಹೇಳಿದ್ದಾರೆ, ಏಕೆಂದರೆ ಇದು ಕೃತಕವಾಗಿದೆ ಮತ್ತು ಒಮ್ಮೆ ಅಲ್ಲ ಪದೇ ಪದೇ ಮಾಡಬೇಕಾಗುತ್ತದೆ. ಹೆಚ್ಚುವರಿಯಾಗಿ ಅದಕ್ಕಾಗಿ ಸೆಟ್ಟಿಂಗ್ಗಳಿವೆ. ಇದು ಸುರಕ್ಷಿತವಲ್ಲ. ಅಡ್ಡ ಪರಿಣಾಮಗಳು ಮುಂದೆ ಎದುರಿಸಬೇಕಾಗಬಹುದು. ತಪ್ಪಾದ ಲೇಸರ್ ಸೆಟ್ಟಿಂಗ್ಗಳು ಸುಟ್ಟ ಗಾಯಗಳು, ಗುಳ್ಳೆಗಳು ಅಥವಾ ಗುರುತುಗಳಿಗೆ ಕಾರಣವಾಗಬಹುದು. ಕೂದಲು ತೆಗೆಯುವ ಸ್ಪ್ರೇ ಮತ್ತು ಪುಡಿಯನ್ನು ಹೆಚ್ಚಿನವರು ಬಳಸುತ್ತಿದ್ದಾರೆ, ಆದರೆ ಅದನ್ನು ಬಳಸಬಾರದು. ವೈದ್ಯರು ಸಹ ಇಂತಹುಗಳನ್ನು ಬಳಸಬಾರದು ಎಂದು ಸಲಹೆ ನೀಡುತ್ತಾರೆ. ಈ ಭಾಗ ಸೂಕ್ಷ್ಮವಾಗಿರುವುದರಿಂದ ಯಾವುದೇ ಕಿರಿಕಿರಿಯಾಗುವಂಥದ್ದನ್ನು ನಾವು ಬಳಸಬಾರದು. ಕೆಲವೊಮ್ಮೆ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳಿರುತ್ತವೆ.
ನಿಮ್ಮ ಜನನಾಂಗಗಳ ಮೇಲಿನ ಕೂದಲನ್ನು ಶೇವ್ ಮಾಡಿದ ನಂತರ ನಿಮ್ಮ ಜನನಾಂಗಗಳನ್ನು ನೀರಿನಿಂದ ಸ್ವಚ್ಛಗೊಳಿಸಿ, ಬಳಿಕ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ. ಇದರಿಂದ ನೋವು ಉಂಟಾಗುವುದಿಲ್ಲ, ಜೊತೆಗೆ ಚರ್ಮದ ಮೇಲೆ ಕಿರಿಕಿರಿ ಉಂಟಾಗುವುದಿಲ್ಲ. ಕೂದಲು ಶೇವ್ ಮಾಡಿದ ನಂತರ ಒಂದು ವೇಳೆ ಉರಿ, ಗಾಯ, ಕಲೆ ಅಥವಾ ಇನ್ನಾವುದೇ ಸಮಸ್ಯೆಗಳು ದೀರ್ಘಕಾಲದವರೆಗೆ ಕಂಡುಬಂದರೆ ನಿಮ್ಮ ಚರ್ಮರೋಗ ತಜ್ಞರನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆಯಿರಿ. ಈ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ನಮ್ಮ story box YouTube channel subscribe ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು.